ಲ್ಯಾಂಗ್ವೇಜಸ್ ಎಲ್ಲ ನೋಡಿ ಸರ್, ನಮ್ದು ಒಂದು ಎಲ್ಲ
ಜಾಸ್ತಿ ಇರುತ್ತೆ.
ಅದ್ರಲ್ಲಿದೆ ಸರ್.
ಎಲ್ಲ ಅಲ್ಲೇ ಇದೆ ನೋಡಿ ನೋಡಿ ಮಾದೇವ ಒಂದೇ ವರ್ಷ ಇದೆ.
ಹಿಂದೆ ಹಿಂದೆ ಎತ್ಕೊ, ಜೂಮ್ ಹಾಕೊಳ್ಳೋ.
ಮಾಡ್ತೀರಾ? ಓಕೆಮ್ಮ, ಸಾಧ್ಯ ಆದ್ರೆ ಬಂದ್ಬಿಡಮ್ಮ. ಹಲೋ, ಹಾಂ ಹಾಂ, ಮಾಡಿ ಮಾಡಿ ಮಾಡಿ.
ಫೋನ್ ಮಾಡಿದ್ರೆ ದೊಡ್ಡ ವಿಷಯ, ಬರಲ್ಲ ಅವರು.
ಏ, ಬರ್ತಾರೆ ಯಾಕ್ರಿ? ಮೊನ್ನೆ ಕರ್ಸಿರ್ಲಿಲ್ಲ.
ಎಲ್ಲ ಇರುವಾಗ ಬರ್ಬೇಕಲ್ಲ ಸರ್.
ಎಲ್ಲರೂ
ಇವತ್ತು ಬರಲ್ವಲ್ಲ ಪ್ರಾಬ್ಲಮ್.
ಇವತ್ತು ಬರಲ್ಲ.
ಸರ್, ಕನ್ನಡದಲ್ಲಿ ಒಳ್ಳೆ ಚಿತ್ರಕ್ಕೆ ಈ ತರ ಥಿಯೇಟರ್ ಸಿಗ್ತಿಲ್ಲ ಅಂದ್ರೆ ಈಗ ಮುಂದೆ ಚಿತ್ರರಂಗದ ಕತೆ ಏನ್ ಸರ್? ಹಂಗಿದ್ರೆ ವಾಣಿಜ್ಯ ಮಂಡಳಿದ ಕತೆ ಏನ್ ಸರ್ ನೆಕ್ಸ್ಟ್? ಯಾರಿಗೂ ಹೆದರಿಕೆ ಇಲ್ವಲ್ಲ ಸರ್? ನಮ್ಮೂರಲ್ಲಿ ನಾವೇ ಭಿಕ್ಷೆ ಮಾಡ್ಬೇಕಾ?
ನಾವು ಮಹಾರಾಷ್ಟ್ರದಲ್ಲಿ ಕರ್ನಾಟಕದಲ್ಲಿ ಅಂತಾನೆ ಗೊತ್ತಾಗ್ತಿಲ್ಲ. ಮಹಾರಾಷ್ಟ್ರಲ್ಲಿ ಹೋಗ್ಬಿಟ್ಟು ನಾವು ಕನ್ನಡ ಸಿನಿಮಾ ಹಾಕಿ ಅನ್ನೋ ತರ ನಾವು ಇಲ್ಲಿ ಫೈಟ್.
ಹೌದು, ಹಂಗಾಗಿದೆ ನಮ್ ಕತೆ ಇಲ್ಲಿ.
ಮೀಟಿಂಗ್ ಮುಗೀತಾ? ಅದೇ ನೀವು ಒಂದು ಬೈಕ್ ಕೊಟ್ರೆ ಇಬ್ರು ಮುಗಿಸ್ಬಿಡು ಹೋಗೋಣ.
ಬನ್ನಿ, ಟ್ರೈ
ಬೇರೆ ಎಲ್ಲಿದೆ ಜಾಗ?
ಸಾರ್ ಹತ್ರ ತಗೊಳ್ಳಿ.
ಅಲ್ಲ, ನೀವು ಒಂದು ಒಂದು ಮಾತಾಡ್ಬಿಡಿ.
ಜೊತೆ ನೀವು ಬಂದ್ಬಿಡಿ.
ಲ್ಯಾಂಗ್ವೇಜಸ್ ಎಲ್ಲ ನೋಡಿ ಸರ್, ನಮ್ದು ಒಂದು ಎಲ್ಲ
ಜಾಸ್ತಿ ಇರುತ್ತೆ.
ಅದ್ರಲ್ಲಿದೆ ಸರ್.
ಎಲ್ಲ ಅಲ್ಲೇ ಇದೆ ನೋಡಿ ನೋಡಿ ಮಾದೇವ ಒಂದೇ ವರ್ಷ ಇದೆ.
ಹಿಂದೆ ಹಿಂದೆ ಎತ್ಕೊ, ಜೂಮ್ ಹಾಕೊಳ್ಳೋ.
ಮಾಡ್ತೀರಾ? ಓಕೆಮ್ಮ, ಸಾಧ್ಯ ಆದ್ರೆ ಬಂದ್ಬಿಡಮ್ಮ. ಹಲೋ, ಹಾಂ ಹಾಂ, ಮಾಡಿ ಮಾಡಿ ಮಾಡಿ.
ಫೋನ್ ಮಾಡಿದ್ರೆ ದೊಡ್ಡ ವಿಷಯ, ಬರಲ್ಲ ಅವರು.
ಏ, ಬರ್ತಾರೆ ಯಾಕ್ರಿ? ಮೊನ್ನೆ ಕರ್ಸಿರ್ಲಿಲ್ಲ.
ಎಲ್ಲ ಇರುವಾಗ ಬರ್ಬೇಕಲ್ಲ ಸರ್.
ಎಲ್ಲರೂ
ಇವತ್ತು ಬರಲ್ವಲ್ಲ ಪ್ರಾಬ್ಲಮ್.
ಇವತ್ತು ಬರಲ್ಲ.
ಸರ್, ಕನ್ನಡದಲ್ಲಿ ಒಳ್ಳೆ ಚಿತ್ರಕ್ಕೆ ಈ ತರ ಥಿಯೇಟರ್ ಸಿಗ್ತಿಲ್ಲ ಅಂದ್ರೆ ಈಗ ಮುಂದೆ ಚಿತ್ರರಂಗದ ಕತೆ ಏನ್ ಸರ್? ಹಂಗಿದ್ರೆ ವಾಣಿಜ್ಯ ಮಂಡಳಿದ ಕತೆ ಏನ್ ಸರ್ ನೆಕ್ಸ್ಟ್? ಯಾರಿಗೂ ಹೆದರಿಕೆ ಇಲ್ವಲ್ಲ ಸರ್? ನಮ್ಮೂರಲ್ಲಿ ನಾವೇ ಭಿಕ್ಷೆ ಮಾಡ್ಬೇಕಾ?
ನಾವು ಮಹಾರಾಷ್ಟ್ರದಲ್ಲಿ ಕರ್ನಾಟಕದಲ್ಲಿ ಅಂತಾನೆ ಗೊತ್ತಾಗ್ತಿಲ್ಲ. ಮಹಾರಾಷ್ಟ್ರಲ್ಲಿ ಹೋಗ್ಬಿಟ್ಟು ನಾವು ಕನ್ನಡ ಸಿನಿಮಾ ಹಾಕಿ ಅನ್ನೋ ತರ ನಾವು ಇಲ್ಲಿ ಫೈಟ್.
ಹೌದು, ಹಂಗಾಗಿದೆ ನಮ್ ಕತೆ ಇಲ್ಲಿ.
ಮೀಟಿಂಗ್ ಮುಗೀತಾ? ಅದೇ ನೀವು ಒಂದು ಬೈಕ್ ಕೊಟ್ರೆ ಇಬ್ರು ಮುಗಿಸ್ಬಿಡು ಹೋಗೋಣ.
ಬನ್ನಿ, ಟ್ರೈ
ಬೇರೆ ಎಲ್ಲಿದೆ ಜಾಗ?
ಸಾರ್ ಹತ್ರ ತಗೊಳ್ಳಿ.
ಅಲ್ಲ, ನೀವು ಒಂದು ಒಂದು ಮಾತಾಡ್ಬಿಡಿ.
ಜೊತೆ ನೀವು ಬಂದ್ಬಿಡಿ.
ತೆಗೆದು ಏನಾದ್ರು ಮಾತಾಡ್ಬೋದು ಅಣ್ಣ. ಹತ್ತು ಫೋನ್ ಮಾಡೋರು ಒಂದು ಫೋನ್ ತೆಗಿಲ್ಲ ಅಣ್ಣ ಅವನು. ಆ ಪ್ರಸನ್ನ ಹಂಗೆ ಮಾಡ್ತಾನೆ.
ಸಿನಿಮಾ ಸಿನಿಮಾ ಚೆನ್ನಾಗಿಲ್ಲ, ಓಕೆ ಆಯ್ತು, ನಮ್ ಸಿನಿಮಾ ನಾವ್ ಚೆನ್ನಾಗ್ ಮಾಡಿಲ್ಲ ಗುರು, ನಮ್ದು ಕರೆಕ್ಟ್ ಆಗಿಲ್ಲ, ಇದು ರಿಪೋರ್ಟ್ ಬರ್ತಿಲ್ಲ, ಕಲೆಕ್ಷನ್ ಬರ್ತಿಲ್ಲ ಅಂದ್ರೆ ನಾವೇ ಸರಿ ಆಯ್ತು ಸರ್, ನಮ್ ನಮ್ ಕಡೆನೆ ತಪ್ಪಿದೆ ಅಂತ.
ಶಿಷ್ಯ ಒಬ್ಬ ಇದ್ದಾನೆ. ಪ್ರಶಾಂತ್.
ಚೆನ್ನಾಗ್ ಓಡ್ತಿದೆ ಇವತ್ತಿಗೆ. ನೀವು ಗೂಗಲ್ ಓಪನ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಏನ್ ಕಲೆಕ್ಷನ್ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ಓಕೆ, ಅದ್ರಲ್ಲಿ ಏನೋ ಒಂದು ಒಂದ್ ಇಪ್ಪತ್ ಮೂವತ್ ಲಕ್ಷ ಕಮ್ಮಿನೇ ಇಟ್ಕೊಳ್ಳಿ. ಇವತ್ತು ಬರಲ್ಲ ಬರಲ್ಲ ಜನ ಬರಲ್ಲ ಅಂದಾಗ ಇಷ್ಟು ಒಳ್ಳೆ ರಿಪೋರ್ಟ್, ಒಳ್ಳೆ ಕಲೆಕ್ಷನ್ ಎಲ್ಲ ಇದ್ದು ನೀವು ತೆಗೆದು ಹಿಂದಿ ಕೊಡೋ ಮ- ನೀವು ಅಷ್ಟೊಂದು ಪ್ರಾಮುಖ್ಯತೆ ಯಾಕೆ ಕನ್ನಡಕ್ಕೆ ಕೊಡ್ತಿಲ್ಲ? ನಾವು ನಾವು ಸಿನಿಮಾ ಚೆನ್ನಾಗಿಲ್ಲ ಅಂದ್ರೆ ನಾವು ಆ, ಆಯ್ತು ಬಿಡಿ ಸರ್, ನಮ್ದೇ ತಪ್ಪಿದೆ, ಎತ್ ಬಿಡೋಣ ಪರವಾಗಿಲ್ಲ ಅಂತಿದ್ವಿ. ನಡೀತಿದೆ, ನಡೀತಿರೋ ಸಿನಿಮಾನ ನೀವು ಪ್ರೈಮ್ ಟೈಮ್ ಎಲ್ಲ ಬೇರೆ ಯಾವಾಗ ನೋಡಿದ್ರು ಹಿಂದಿ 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 ಅಂತ ಕೊಡ್ತಾರೆ. ಅಣ್ಣ, ನಾನು ಹೋಗಿದ್ದೀನಿ ಅಣ್ಣ, ಎವ್ರಿ ಟೈಮ್ ನಮ್ಗೆ ಜಿ ಟಿ ಮಾಲ್ ಇಂದ ಕಲೆಕ್ಷನ್ ಏನ್ ಬರ್ತಿದೆ ಎಲ್ಲಾನು ನನ್ಗೆ ಗೊತ್ತಾಗ್ತಿದೆ. ಪಕ್ಕದ ಥಿಯೇಟರ್ ಪಕ್ಕದ ಸ್ಕ್ರೀನ್ ಎಲ್ಲ ಕೊಟ್ಟವ್ರೆ. ಅಲ್ಲಿ ಮೂರ್ ಜನ ನಾಲ್ಕು ಜನ ಅವ್ರೆ. ಅಲ್ಲಿ ಏನ್ ಏನ್ ಹೇಳ್ತಾರೆ, ಐದ್ ಜನ ಕಮ್ಮಿ ಇದ್ರೆ ನಾನು ಶೋ ಕೊಡಲ್ಲ ಅಂತಾರೆ. ನಮ್ದು every time sixty percent seventy percent ಇರೋದು. ಅಲ್ಲಿ ಹುಡುಗರು, ನಾನು ನಿನ್ನೆ ಮೈಸೂರು ಸಡನ್ ಆಗಿ ವಿಸಿಟ್ ಮಾಡಿದ್ದು, ನಾವು ಬೇರೆ ಥಿಯೇಟರ್ಗೆ ಹೋಗ್ಬೇಕಾಗಿತ್ತು, ಚೆನ್ನಾಗಿದೆ ಅಂತ ವಿಸಿಟ್ ಮಾಡಿ ಅಂದ್ರು. ಆಯ್ತು ಅಂತ ಚೆನ್ನಾಗಿದೆ ಸರಿ ಹೋಗೋಣ ಅಂದ್ರೆ ಅಣ್ಣ, ನೀವು ಒಂದಿಷ್ಟು ವಿಡಿಯೋಸ್ ಇದೆ ತಗೊಂಡಿದ್ದೀವಿ. ನೂರು ಸೀಟಲ್ಲಿ ತೊಂಬತ್ ಸೀಟ್ ಇದೆ.
ನೋಡಿದೆ ಆಗ್ಲೇ.
ತೊಂಬತ್ ಸೀಟಲ್ಲಿ ಮ್ಯಾಕ್ಸಿಮಮ್ ಲೇಡೀಸ್ ಹೋಗಿದ ತಕ್ಷಣ ಚಪ್ಪಾಳೆ ತಟ್ಟಿ ಇಂಥ ಸಿನಿಮಾ ಮಾಡಿ ಅಂತಾರೆ. ಅಲ್ಲಿ ಹುಡುಗರು ಕೇಳ್ತಿದ್ದಾರೆ, ಎರಡು ಶೋ ಇತ್ತಲ್ಲ ಯಾಕೆ ತೆಗೆದ್ಬಿಟ್ರು ಒಂದ್ ಶೋ ಅಂತ ಕೇಳ್ತಾರೆ. ನಮ್ಗೆ ಅಲ್ಲೂರ್ಗೂ ಗೊತ್ತಿಲ್ಲ.
ಹಲೋ, ಹಾ ಕೊಡು. ಹಲೋ
ನೋಡಿ
ಸರ್, ಈಗ ಇದು
Mysuru
Garuda mall Mysuru.
ಯಾಕೆ Madev
live live ninety ninety percent full ಆಗಿದೆ.
ಮಾದೇವ್ ಮಾದೇವ್ ಫಿಲ್ಮ್ ಯಾಕೆ ತೆಗ್ದ್ರಿ? ಫಿಲ್ಮ್ ಯಾಕೆ ತೆಗ್ದಿದ್ದೀರಾ ಅಂದೆ. ಗೋವರ್ಧನ್ ಹಾಕಿದಾರೆ ತಾನೆ?
ಗೋವರ್ಧನ್ ಇಲ್ಲ ಅಣ್ಣ, ನಮ್ಗೆ ಹೇಳ್ದೇನೆ ಸಿನಿಮಾ ಶೂಟಿಂಗ್ ಕೊಟ್ಟಿದ್ದಾರೆ
ಗೋವರ್ಧನ್ ಇದೆ ಸರ್.
ಹಾ,
ಅಣ್ಣ. ನಮ್ಗೆ ಹೇಳಿ, ನನ್ಗೆ
ಶೂಟಿಂಗ್ ಕೊಟ್ಟಿದ್ದಾರೆ ಅವರು.
ಹಲೋ ಹಲೋ, ಹಾ
ಹೇಳಿಲ್ಲ ವಿಷಯನ.
ನಾಲ್ಕು ಶೋನು ಇಲ್ಲ ನೀನು.
ಹ?
ಹಾ
ನಿನ್ನೆನೂ ಇಲ್ಲ, ಇವತ್ತು ಇಲ್ಲ ಅಣ್ಣ.
ಹೌದಾ ಸರ್? ಇದು ಗರುಡ ಮಾಲ್ ನಿನ್ನೆ ಹೌಸ್ಫುಲ್ ಆಗಿರೋದು.
ಸರ್, ಈಗ ಗ- ಗಲಾಟೆ ಗಲಾಟೆ ಆಗ್ತಾ ಇದೆ ಇಲ್ಲಿ.
Orion Orion mall, sorry Orion mall, Orion mall.
Brother mobile.
ಅಲ್ಲ ಅಲ್ಲ, ಅವ್ರಿಗೆ ಗೊತ್ತಲ್ಲ ಕುಮಾರ್ ಅವ್ರಿಗೆ ಆ ಥರ ಮಾಡಲ್ವಲ್ಲ ಅವರು.
ಇಲ್ಲಿ ನೋಡಿ, ನಾನು ನಿಮ್ಗೂ ಕಳಿಸ್ತೀವಿ ಇದನ್ನ. ಇಲ್ಲಿ ನೋಡ್ಕೊಳ್ಳಿ, ಮಾದೇವ ಅದು ಹಿಂಗಿರ್ಬೇಕಾದ್ರೆ,
ಕುಮಾರ್ ಅವ್ರ ಆ ಥರ ಮಾಡಲ್ವಲ್ಲ.
ಸರ್,
ಇಷ್ಟು ಫುಲ್ ಆಗಿರ್ಬೇಕಾದ್ರೆ
ಹಾ,
ಮೊದಲೇ ಮೊದಲೇ ಪೇಜ್ ತೋರಿಸಿ ಸರ್.
ಅಪ್ಪ ತೋರ್ಸು.
ಓ, ನೀವು ಅ- ಅಲ್ಲಿ ಮಾಡ್ತಾ ಇರೋದಾ?
ಇನ್ನು ಇವತ್ತು ಬುಕಿಂಗ್ ಆಗ್ತಾ ಇದೆ ಸರ್, ಅಡ್ವಾನ್ಸ್ ಬುಕಿಂಗ್ ಆಗ್ತಾ ಇದೆ
ಹಾ ಹಾ ಹಾ
ನನಗೆ ಎಷ್ಟು ಬೇಜಾರಾಗ್ತಿದೆ ಅಂದ್ರೆ, ನಿನ್ನೆ ಹೋಗಿದ್ದಾರೆ
ಎಲ್ಲ. ಹಾ ಸರ್,
ಹಾ,
ಅವ್ರು ಒಬ್ರು ನೋಡ್ಕೊಂಡ್ ಬಂದು ಫ್ಯಾಮಿಲಿನ ಕಳ್ಸೋಣ ಅಂತ ಬುಕ್ ಮಾಡಕ್ ಹೋದ್ರೆ ಇವತ್ತಿನ ಶೋ ಆಲ್ರೆಡಿ ಹತ್ತು ಹದಿನೈದು ಟಿಕೆಟ್ ಆಲ್ರೆಡಿ ಬುಕ್ ಆಗ್ತಿದೆ
ಸರಿ ಸರಿ ಸರಿ, ಆಯ್ತಾಯ್ತು ಆಯ್ತು. ಕು- ಕುಮಾರ್ಗೆ ಟ್ರೈ ಮಾಡ್ತೀವಿ ರೀ.
ಬುಕ್ ಆಗಿದೆ.
ಅಂತ ನಿನ್ನೆಯಿಂದಾನೆ.
ಹೌದೌದು.
ನಾವು ಏನ್ ವೇಟ್ ಮಾಡ್ತಿದ್ವಿ ಅಂದ್ರೆ, ಸ್ಯಾಟರ್ಡೆ ಸಂಡೇ ಎರಡು ದಿನ ನಮ್ಗೆ ಚೆನ್ನಾಗಾಗುತ್ತೆ ಅಂತ ವೇಟ್ ಮಾಡಿದ್ವಿ.
ಸರಿ ಸರಿ ಸರಿ, ಆಯ್ತು.
ಕರೆಕ್ಟ್ ಆಗಿ ಸ್ಯಾಟರ್ಡೆ ಸಂಡೇನೆ ತೆಗಿಬೇಕು ಅಂದ್ರೆ ಹೆಂಗೆ?
ಹಾ,
ಅಣ್ಣ, ಎಲ್ಲ ಕೆಳಗೆ ಹೋಗಿ.
ಈಗ ಹಲೋ, ನಮ್ಗೆ ಗೊತ್ತಿಲ್ವಾ ನಿಂತಿದೆ ಅದೇ ಹೋಗ್ತಾ ಇರೋ ಫಿಲ್ಮ್ ಯಾಕೆ ತೆಗ್ದಿರ ಅಂತ ಕೇಳ್ತಾ ಇರೋದಿಲ್ಲಿ.